ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಪ್ರತಿಯೊಬ್ಬರಲ್ಲಿ ಒಂದಲ್ಲ ಒಂದು ಸುಪ್ತ ಪ್ರತಿಭೆ ಇರುತ್ತೆ, ಆಂತರಿಕ ಶಕ್ತಿ ಇರುತ್ತೆ. ಕೆಲವರು ಅದನ್ನು ಬೆಳೆಸ್ಕೊಳ್ತಾರೆ, ಅದನ್ನು ತಿಳಿದುಕೊಳ್ತಾರೆ. ಆದರೆ ಇನ್ನು ಕೆಲವರಿಗೆ ತಮ್ಮೊಳಗಡೆ ಇರುವಂತಹ ಸುಪ್ತ ಪ್ರತಿಭೆಯಾಗಲಿ ಆಂತರಿಕ ಶಕ್ತಿಯಾಗಲಿ ತಿಳಿದಿರಲ್ಲ. ಆದರೆ ಅದು ಒಂದು ವೇಳೆ ಗೊತ್ತಾದರೆ ವ್ಯಕ್ತಿ ತನ್ನ ಒಂದು ಆಂತರಿಕ ಶಕ್ತಿಯನ್ನು ಉಪಯೋಗಿಸೋದ್ರ ಮೂಲಕ ಹೆಚ್ಚು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ, ಅಥವಾ ತನ್ನನ್ನು ತಾನು ಯಾವ ದಿಶೆಯಲ್ಲಿ ಕೊಂಡೊಯ್ಯೋದಕ್ಕೆ ಇಷ್ಟಪಟ್ಟಿದ್ನೋ ಆ ದಿಶೆಯಲ್ಲಿ ಕೊಂಡೊಯ್ಯೋದಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಒಂದು ಸುಪ್ತ ಪ್ರತಿಭೆಯಾಗಲಿ, ಅಡಗಿರುವಂತಹ ಅಂತಹ ಆಂತರಿಕ ಶಕ್ತಿಯನ್ನಾಗಲಿ ತಿಳಿದುಕೊಳ್ಳೋದಕ್ಕೆ ಉಪಯೋಗಿಸ್ತಕ್ಕಂಥ ವಿಧಿ magical square. ಹಾಗಾದರೆ ಈ magical square ಅಂತಂದರೆ ಏನು, ಎಲ್ಲಿಂದ ಬಂತು ಅಂತಂದರೆ, ಇದನ್ನು ಕೊಡುಗೆಯಾಗಿ ಕೊಟ್ಟವರು ಪ್ರಸಿದ್ಧ ಗಣಿತಶಾಸ್ತ್ರಜ್ಞರಾಗಿರುವಂಥ ಶ್ರೀನಿವಾಸನ್ ರಾಮಾನುಜನ್ ಅವರು. ಅವ್ರ ಬಗ್ಗೆ ಎಲ್ರಿಗೂ ತಿಳಿದೇ ಇದೆ, ಅಥವಾ ಓದುವಂಥ ಸ್ಕೂಲಲ್ಲಿ ಓದುವಂಥ ಮಕ್ಕಳಿಗೆ ಅವರ ಒಂದು ಪರಿಚಯ ಇದೆ ಇದೆ. ಅಂದರೆ ಅಂತಹ ಒಂದು ವಿಶೇಷ ಗಣಿತಶಾಸ್ತ್ರಜ್ಞರಾಗಿರುವಂಥ ಶ್ರೀನಿವಾಸನ್ ರಾಮಾನುಜನ್ ಅವರು ಈ ಒಂದು ಮ್ಯಾಜಿಕಲ್ ಸ್ಕ್ವೇರನ್ನು ತಮ್ಮ ಒಂದು ಡೇಟ್ ಆಫ್ ಬರ್ತ್ಗೆ ಕಂಡುಹಿಡಿದ್ರು. ಈಗ ಅದೇ ಮ್ಯಾಜಿಕಲ್ ಸ್ಕ್ವೇರನ್ನು ಉಪಯೋಗಿಸೋದ್ರ ಮೂಲಕ ನಾವು ನಮ್ಮ ಡೇಟ್ ಆಫ್ ಬರ್ತ್ನ ಮೂಲಕ ನಮ್ಮೊಳಗಡೆ ಇರುವಂತಹ ಆಂತರಿಕ ಶಕ್ತಿಯನ್ನು ಹೇಗೆ ಕಂಡುಕೊಳ್ಳೋದು ಅನ್ನುವಂಥದ್ದನ್ನು ನೋಡೋಣ. ಈಗ ಜಸ್ಟ್ ಇಲ್ಲಿ ಒಂದು ಎಕ್ಸಾಂಪಲ್ ಆಗಿ ಒಂದು ಎರಡು ಡೇಟ್ ಆಫ್ ಬರ್ತ್ ಮೂಲಕ ನಾವು ಇದನ್ನು magical square ಫಸ್ಟು ಹೇಗೆ ಹಾಕೋದು ಅಂತ ನೋಡೋಣ. ಆ ಮ್ಯಾಜಿಕಲ್ ಸ್ಕ್ವೇರ್ನ ವಿಶೇಷತೆ ಏನು ಅನ್ನೋದು ಕೂಡ ನೋಡೋಣ. ಹಾಗೆ ನಮ್ಮ ಆಂತರಿಕ ಶಕ್ತಿಯ ಒಂದು numerology ಯ ನಂಬರ್ ಯಾವ್ದು ಬರುತ್ತೆ ಅಂತ ಕೂಡ ನೋಡೋಣ. ಈಗ ಇಲ್ಲೊಂದು ಡೇಟ್ ಆಫ್ ಬರ್ತ್ ಇದೆ, ಒಂದು ಎಕ್ಸಾಂಪಲ್ಲಿಗೆ ಇಪ್ಪತ್ತು ಐದು nineteen ninety, twenty five nineteen ninety. ಹಾಗಾದರೆ ಈ ಡೇಟ್ ಆಫ್ ಬರ್ತನ್ನು ಮ್ಯಾಜಿಕಲ್ ಸ್ಕ್ವೇರ್ಗೆ ಹೇಗೆ ಹಾಕೋದು ಅದನ್ನು ನೋಡೋಣ. ಇಲ್ಲಿ ಫಸ್ಟು ಇದನ್ನು ಡಿವೈಡ್ ಮಾಡ್ಕೋಬೇಕು, ನಾಲ್ಕು ಭಾಗವಾಗಿ ಡಿವೈಡ್ ಮಾಡ್ಕೋಬೇಕು. ಯಾವುದನ್ನು? ಡೇಟ್ ಆಫ್ ಬರ್ತ್ನ. ಡೇಟ್ ಅಂದರೆ ಎ ಟ್ವೆಂಟಿ, ಹಾಗೆ ಮಂತ್ ಹುಟ್ಟಿರುವಂತಹ ತಿಂಗಳು ಯಾವುದು ಇಲ್ಲಿದೆ, ಐದಿದೆ, ಐದು. ಹಾಗೆ ನೈನ್ಟೀನ್ ನೈಂಟಿಯಲ್ಲಿ ಈ ನಾಲ್ಕೇನು ಅಂಕೆ ಇದೆ ಅದನ್ನು ಡಿವೈಡ್ ಮಾಡೋದು, ಎರಡಾಗಿ ಡಿವೈಡ್ ಮಾಡೋದು. ಅಂದರೆ ನೈನ್ಟೀನ್ ಒಂದು ಕಡೆ ಬರುತ್ತೆ, ಇನ್ನೊಂದು ನೈಂಟಿ ಒಂದು ಕಡೆ ಬರುತ್ತೆ.
ಸರಿ, ಈಗ ಇದೊಂದು ಮ್ಯಾಜಿಕಲ್ ಸ್ಕ್ವೇರ್ನ ಹೇಗೆ ಹಾಕೋದು ಅನ್ನೋದನ್ನು ನೋಡೋಣ. ಇದನ್ನು ಹಾಕೋದ್ರ ಮೂಲಕ ಏನಾಗುತ್ತೆ, ನಮಗೆ ಅಲ್ಲಿರುವಂಥ ಏನು ವಿಶೇಷತೆ ಕಂಡು ಬರುತ್ತೆ ಅನ್ನೋದನ್ನು ಈಗ ನೋಡೋಣ. ಆದರೆ ಈ magical square ಹಾಕೋದಕ್ಕೆ ಒಂದು ಚಿಕ್ಕ ಒಂದು ನಿಯಮ ಇದೆ. ಇದು ಎಲ್ಲರೂ ಸಹಿತ ಈ ಒಂದು ಕ್ಯಾಲ್ಕುಲೇಷನ್ನ ಸುಲಭವಾಗಿ ಮಾಡ್ಬೋದು. ಏನಂತಂದರೆ ಎ ಬಿ ಸಿ ಡಿ ಈ ಒಂದು ಬಾಕ್ಸ್ನ ತಾವು ಸ್ಕ್ರೀನಲ್ಲಿ ಕಾಣ್ತಾ ಇದೆ, ಅದನ್ನು ಗಮನಿಸಿ. ಇದೇನಿದೆ ಎ ಬಿ ಸಿ ಡಿ, ಇದನ್ನು ಎ ಬಿ ಸಿ ಮತ್ತು ಡಿ ಈ ರೀತಿಯಾಗಿ ವಿಭಾಗಿಸಬೇಕು. ಅಂದರೆ ಡೇಟನ್ನು ಎ ಅಂತ, ಮಂತನ್ನು ಬಿ ಅಂತ, ಮತ್ತು ನೈನ್ಟೀನ್ ನೈಂಟಿಯಲ್ಲಿ ಮತ್ತು ಎರಡು ಡಿವೈಡ್ ಮಾಡಿದಾಗ ನೈನ್ಟೀನ್ ಸಿ ಆಗುತ್ತೆ, ನೈಂಟಿ ಡಿ ಆಗುತ್ತೆ. ಈ ರೀತಿ ಸಿ ಡಿ. ನಂತರ ಇಲ್ಲಿ ನೋಡಿ ಡಿ ಪ್ಲಸ್ ಒನ್ ಇದೆ, ಸಿ ಮೈನಸ್ ಒನ್ ಇದೆ, ಬಿ ಮೈನಸ್ ತ್ರೀ ಇದೆ, ಎ ಪ್ಲಸ್ ತ್ರೀ ಇದೆ. ಈಗ ನಾವು ಡಿವೈಡ್ ಮಾಡಿಕೊಂಡ್ವಿ. ಆಗ ಎ ಒಂದು ಕೆಳಗಡೆಗೆ ನಾವು ನೋಡಿದಾಗ ಡಿ ಪ್ಲಸ್ ಒನ್ ಇದೆ. ಅಂದರೆ ಇದು ಏನು, ಇಲ್ಲಿ ಫಸ್ಟು ನಾವು ಎ ಬಿ ಸಿ ಡಿಯನ್ನು ಬರ್ಕೊಂಡು ಬಿಡಬೇಕು. ಇಲ್ಲಿ ಟ್ವೆಂಟಿ ಬರ್ಕೊಂಡ್ವಿ, ಫೈವ್ ಬರ್ಕೊಂಡ್ವಿ, ನೈನ್ಟೀನ್ ಬರ್ಕೊಂಡ್ವಿ, ನೈಂಟಿ ಬರ್ಕೊಂಡ್ವಿ, ಎ ಬಿ ಸಿ ಡಿ ಆಯಿತು. ಈಗ ಎ ಕೆಳಗಡೆ ಬಂದಾಗ ಡಿ ಪ್ಲಸ್ ಒನ್ ಇದೆ. ಡಿ ಪ್ಲಸ್ ಒನ್ ಅಂತಂದರೆ ಯಾವುದು, ಡಿ ಅಂಕೆ ಯಾವುದು ಇಲ್ಲಿ ನೈಂಟಿ. ನೈಂಟಿ ಪ್ಲಸ್ ಒನ್ ಏನಾಯಿತು, ನೈಂಟಿ ಒನ್. ಇಲ್ಲಿ ನಾವು ನೈಂಟಿ ಒನ್ನನ್ನು ಬರೀತಕ್ಕಂಥದ್ದು. ಹಾಗೆ ಸಿ ಮೈನಸ್ ಒನ್, ಇದರಲ್ಲಿ ಎ ಬಿ ಸಿ ಡಿಯಲ್ಲಿ ಸಿ ಯಾವುದಿದೆ, ನೈನ್ಟೀನ್ ಇದೆ. ನೈನ್ಟೀನ್ ಮೈನಸ್ ಒನ್ ಅಂತಂದರೆ ಎಷ್ಟಾಯಿತು, ಇಲ್ಲಿ ಏಯ್ಟೀನ್. ಅದೇ ರೀತಿ ಸಿ ಕಾಲಮ್ ಕೆಳಗಡೆಗೆ ಏನಿದೆ, ಬಿ ಮೈನಸ್ ತ್ರೀ, ಬಿ ಎಷ್ಟಿದೆ ಇಲ್ಲಿ ಫೈವ್ ಇದೆ, ಫೈವ್ ಮೈನಸ್ ತ್ರೀ ಎಷ್ಟಾಯಿತು, ಟೂ ಆಯಿತು. ಅದೇ ರೀತಿ ಎ ಪ್ಲಸ್ ತ್ರೀ ಡಿ ಕೆಳಗಡೆ ಇದೆ, ಎ ಪ್ಲಸ್ ತ್ರೀ ಎ ಎಷ್ಟಿದೆ, ಟ್ವೆಂಟಿ ಇದೆ, ತ್ರೀ ಎಷ್ಟಾಯಿತು, ಟ್ವೆಂಟಿ ತ್ರೀ ಆಯಿತು. ಇದೇ ರೀತಿ ತಾವು B minus two, A plus two ಎಲ್ಲವನ್ನು D plus two, C minus two, C plus one, D minus one, A plus one, B minus one ಎಲ್ಲವನ್ನು ತಾವು ಮಾಡ್ಬೋದು. ಈ ರೀತಿ ನಾವು ಇದಕ್ಕೆ ಎಲ್ಲವನ್ನು ಮಾಡಿ ಈಗ ಫಿಲಪ್ ಮಾಡಿದ್ದೀವಿ. ಓಕೆ, ಈಗ ಫಿಲಪ್ ಮಾಡಿದಾಗ ಏನು ಬರುತ್ತೆ ನೀವೀಗ ನೋಡಿ. Twenty plus five plus nineteen plus ninety ಅನ್ನು ನೀವು ಕೂಡಿಸಿದಾಗ ಒನ್ ತರ್ಟಿ ಫೋರ್ ಬರುತ್ತೆ. ಅದೇ ರೀತಿ twenty ninety one three twenty ಹಾಕ ಪ್ಲಸ್ ಮಾಡಿದಾಗೂ ಇವೆಲ್ಲವನ್ನು ಒನ್ ತರ್ಟಿ ಫೋರ್ ಬರುತ್ತೆ. ಅದೇ ರೀತಿ ನೀವು ಇದನ್ನು ಒಂದೊಂದೇನೆ ಮಾಡಿ ಬೇಕಾದರೆ five eighteen twenty two eighty nine ಮಾಡಿ, nineteen two ninety two plus twenty one ಮಾಡಿ, ಅಥವಾ ninety plus twenty three plus seventeen plus four ಮಾಡಿ ಒನ್ ತರ್ಟಿ ಫೋರ್ ಬರುತ್ತೆ. ಮತ್ತು ಈ ಕಡೆ ಅಡ್ಡಡ್ಡಲಾಗಿ ಮಾಡಿ twenty eighteen ninety two four ಮಾಡಿ, ಅಥವಾ ninety two twenty two twenty ಮಾಡಿ, ಆಗಲೂ ಕೂಡ ಸೇಮ್ ಬರುತ್ತೆ. ಅದೇ ಥರ ಇಲ್ಲಿ ಮಧ್ಯ ಭಾಗವನ್ನು ಅಂದರೆ eighteen plus two plus twenty two plus ninety two ಈ ರೀತಿ ಮಧ್ಯಭಾಗವನ್ನು ತೆಗೆದುಕೊಂಡು ಮಾಡಿ ಆಗಲೂ ಒನ್ ತರ್ಟಿ ಫೋರ್ ಬರುತ್ತೆ. ಅಂದರೆ ಇದು magical square. ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಈ ರೀತಿಯ ಮ್ಯಾಜಿಕಲ್ ಸ್ಕ್ವೇರನ್ನು ಹಾಕಿದಾಗ ಎಲ್ಲಿಂದನಾದರೂ ನೀವು ಎಲ್ಲಿಂದ ಪ್ಲಸ್ ಮಾಡಿದ್ರೂ ಸಹ ಒನ್ ತರ್ಟಿ ಫೋರ್ ಇದು ಅಂದರೆ ಈ ಡೇಟ್ ಆಫ್ ಬರ್ತ್ಗೆ ಒನ್ ತರ್ಟಿ ಫೋರ್ ಬರುತ್ತೆ. ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ಗೂ ಸಹಿತ ಒಂದು ಮ್ಯಾಜಿಕಲ್ ಸ್ಕ್ವೇರನ್ನು ಹಾಕಿದಾಗ ಒಂದು ಎಲ್ಲ ಕಡೆಯಿಂದ ಕೂಡಿಸಿದಾಗಲೂ ಒಂದು ಅಂಕೆ ಬರುತ್ತೆ. ಈಗ ಇಲ್ಲಿ ಒನ್ ತರ್ಟಿ ಫೋರ್ ಬಂತು ಈ ಡೇಟ್ ಆಫ್ ಬರ್ತ್ಗೆ. ಸರಿ, ಈಗ ಇದನ್ನು ಸಿಂಗಲ್ ಡಿಜಿಟ್ಗೆ ನಾವು ಕನ್ವರ್ಟ್ ಮಾಡುವಂಥದ್ದು. ಆಗ ನಮಗೆ ನಮ್ಮ ಆಂತರಿಕ ಶಕ್ತಿಯ ನಂಬರ್ ಅಥವಾ ಹಿಡನ್ ಪವರ್ ಅಥವಾ ಹಿಡನ್ ಟ್ಯಾಲೆಂಟ್ ನಂಬರ್ ಸಿಗುತ್ತೆ. ಸೊ ಒನ್ ತರ್ಟಿ ಫೋರ್ ಇದನ್ನು ಪ್ಲಸ್ ಮಾಡಿದಾಗೆ ಏನಾಯಿತು? ಏಯ್ಟ್ ಬಂತು. One plus three plus four ಮಾಡಿದ್ವಿ. ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿದಾಗ ಏನು ಬಂತು? ಏಯ್ಟ್ ಬಂತು. ಏಯ್ಟ್ ಅನ್ನೋದು ಈ ಒಂದು ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿದವರ ಹಿಡನ್ ಟ್ಯಾಲೆಂಟ್ ನಂಬರ್, numerology ಯ ನಂಬರ್. ಯಾವ್ಯಾವ ನಂಬರ್ ಯಾವ್ಯಾವ ಒಂದು ಟ್ಯಾಲೆಂಟನ್ನು ಒಳಗೊಂಡಿರುತ್ತೆ, ಏನನ್ನು ಅವರು ತಮ್ಮ ಪ್ರತಿಭೆಯನ್ನು ಹೇಗೆ ಹೊರಗೆ ತೆಗೆಯೋದು, ಇದೆಲ್ಲದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡುತ್ತೆ. ಯಾಕೆಂದರೆ ವಿಡಿಯೋ ಉದ್ದವಾಗುತ್ತೆ ಅನ್ನೋ ಕಾರಣಕ್ಕೆ. ಅದಕ್ಕೆ ಈ ರೀತಿ ನಾವು ನಮ್ಮ ಒಂದು ಹಿಡನ್ ಟ್ಯಾಲೆಂಟ್ ನಂಬರನ್ನು ಅಥವಾ ನಮ್ಮ ಆಂತರಿಕ ಶಕ್ತಿಯ ನಂಬರನ್ನು ತೆಗಿಬೋದು. ಈಗ ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತ್ಗೂ ಸಹಿತ ಇದೇ ರೀತಿ ಮ್ಯಾಜಿಕಲ್ ಸ್ಕ್ವೇರನ್ನು ಹಾಕ್ಕೊಳ್ಳಿ. ಅದಕ್ಕಿಂತ ಮುಂಚೆ ಇನ್ನೊಂದು ಡೇಟ್ ಆಫ್ ಬರ್ತನ್ನು ಮತ್ತೊಂದು ಎಕ್ಸಾಂಪಲನ್ನು ನೋಡೋಣ. Fourteen ten nineteen seventy seven ಇದು ಒಂದು ಡೇಟ್ ಆಫ್ ಬರ್ತನ್ನು ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ಇಲ್ಲಿ ಇದೇ ಸೇಮ್ ಮ್ಯಾಜಿಕಲ್ ಸ್ಕ್ವೇರ್ನ ಅಪ್ಲೈ ಮಾಡೋಣ. ಈಗ ಏನು ಮಾಡೋದು? A B C D first divide ಮಾಡ್ಕೊಳ್ಳೋಣ. ಎ ಅಂದರೆ ಯಾವುದು? ಡೇಟ್ ಫೋರ್ಟೀನ್ ಹಾಕಿದ್ವಿ. ಬಿ ಅಂದರೆ ಯಾವುದು? ಟೆನ್, ಇಲ್ಲಿ ಟೆನ್ ಹಾಕಿದ್ವಿ. ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ಎರಡೆರಡು ಎರಡೆರಡಾಗಿ ನಾವು ಡಿವೈಡ್ ಮಾಡ್ಕೋಬೇಕು. ನೈನ್ಟೀನ್ ಮತ್ತು ಸೆವೆಂಟಿ ಸೆವೆನ್ ಅನ್ನೋದು ಸೆವೆಂಟಿ ಸೆವೆನ್ ಹಾಕಿದ್ವಿ. ಈಗ ಮತ್ತೆ ಸೇಮ್ ನಾವೇನು ಮಾಡೋದು, ಇದರಲ್ಲಿ ಮ್ಯಾಜಿಕಲ್ ಸ್ಕ್ವೇರ್ ಬಾಕ್ಸ್ನ ಹಾಕೋದು. ಹೇಗೆ? ಡಿ ಪ್ಲಸ್ ಒನ್, ಡಿ ಏನಿದೆ ಸೆವೆಂಟಿ ಸೆವೆನ್ ಇದೆ, ಡಿ ಪ್ಲಸ್ ಒನ್ ಎಷ್ಟಾಯಿತು? ಸೆವೆಂಟಿ ಏಯ್ಟ್ ಆಯಿತು. ಅದೇ ರೀತಿ ಸಿ ಮೈನಸ್ ಒನ್, ಸಿ ಎಷ್ಟಿದೆ? ನೈನ್ಟೀನ್ ಇದೆ, ನೈನ್ಟೀನ್ ಮೈನಸ್ ಒನ್ ಏಯ್ಟೀನ್ ಆಯಿತು. ಬಿ ಮೈನಸ್ ತ್ರೀ ಟೆನ್ ಇದೆ, ಟೆನ್ ಮೈನಸ್ ತ್ರೀ ಸೆವೆನ್ ಆಯಿತು. ಅದೇ ರೀತಿ ಎ ಪ್ಲಸ್ ತ್ರೀ ಇದೆ ಡಿ ಕೆಳಗಡೆ, ಎ ಪ್ಲಸ್ ತ್ರೀ ಎಷ್ಟಾಯಿತು? ಎ ಎಷ್ಟಿದೆ? ಫೋರ್ಟೀನ್ ಇದೆ, ಪ್ಲಸ್ ತ್ರೀ ಏನಾಯಿತು? ಸೆವೆಂಟೀನ್ ಆಯಿತು. ಈ ಇದೇ ರೀತಿ ತಾವು ಬಿ ಮೈನಸ್ ಟೂ ಅನ್ನು ಇಲ್ಲಿ ಕೆಳಗಡೆ ಹಾಕ್ಬೋದು. ಅದೇ ಥರ ಅದೇ ಕಾಲಮಲ್ಲಿ ಅದೇ ಥರ ಎಗೆ ಪ್ಲಸ್ ಟು ಅಥವಾ ಡಿಗೆ ಪ್ಲಸ್ ಟು, ಸಿಗೆ ಮೈನಸ್ ಟು ಈ ಥರ ಹಾಕ್ಕೊಳ್ತಾ ಹೋಗೋದು. ಈ ರೀತಿ ನಮ್ಮ ಒಂದು ಮ್ಯಾಜಿಕಲ್ ಸ್ಕ್ವೇರ್ ಬಾಕ್ಸ್ ಈಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಈಗ ನೀವು ಇದನ್ನು ಫಸ್ಟ್ ಲೈನ್ ಅಷ್ಟು ಕೂಡಿಸಿ ಅಥವಾ ಸೆಕೆಂಡ್ ಲೈನಲ್ಲಿ ಬರ್ತಕ್ಕಂಥ ಅಷ್ಟು ನಂಬರ್ ಕೂಡಿಸಿ. ಫಾರ್ ಎಕ್ಸಾಂಪಲ್ ಈಗ ಸೆಕೆಂಡ್ ಲೈನಲ್ಲಿ ಬರ್ತಕ್ಕಂಥದ್ದನ್ನು ಕೂಡಿಸೋಣ. Seven seventy eight plus eighteen plus seven plus seventeen ಎಷ್ಟಾಯಿತು? One twenty. ಅದೇ ರೀತಿ ಈ ಕಡೆ ಫೋರ್ತ್ ಲೈನನ್ನು ನೇರವಾಗಿರುವಂಥ ಲೈನನ್ನು ಕೂಡಿಸೋಣ. Seventy seven plus seventeen plus seventeen plus nine ಎಷ್ಟಾಯಿತು? One twenty. ಈಗ ಈ ಕಡೆ ಅಡ್ಡಡ್ಡಲಾಗಿ ನೋಡೋಣ, ಅಂದರೆ ನಾವು ಗುಣಾಕಾರವನ್ನು ಹಾಕ್ತೀವಲ್ಲ ಆ ಥರದಲ್ಲಿ ಬೇಕಾದರೆ ನೋಡೋಣ. Fourteen plus eighteen plus seventy nine plus nine ಎಷ್ಟಾಯಿತು? One twenty. ಅದೇ ರೀತಿ ನೀವು ಯಾವುದೇ ರೀತಿಯಿಂದ ಇದನ್ನು ಕೂಡಿಸಿ, ಆಗ ಯಾವುದೇ ಲೈನನ್ನು ಕೂಡಿಸಿ ಆಗ ಏನಾಗುತ್ತೆ? ಆನ್ಸರ್ ಒನ್ ಟ್ವೆಂಟಿ ಬರುತ್ತೆ. ಈಗ ಮಧ್ಯದಲ್ಲಿರೋದನ್ನು ಕೂಡಿಸೋಣ. Eighteen plus seven plus sixteen plus seventy nine ಎಷ್ಟಾಯಿತು? One twenty. ಇದೇ magical square. ಹಾಗಾದರೆ ಇವರ ಹಿಡನ್ ಟ್ಯಾಲೆಂಟ್ ನಂಬರ್ ಎಷ್ಟು ಅಥವಾ ಆಂತರಿಕ ಶಕ್ತಿಯ ನಂಬರ್ ವ ಒನ್ ಟ್ವೆಂಟಿಯನ್ನು ನಾವು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಬೇಕು. ಅಂದರೆ one plus two plus zero ಎಷ್ಟಾಯಿತು? ಇದು ತ್ರೀ ಆಯಿತು. ತ್ರೀ ಅನ್ನೋದು ಅಂದರೆ numerology ಯ ತ್ರೀ ಅನ್ನುವಂತಹ ಅಂಕೆ, ಮೂರನೆಯ ನಂಬರ್ ಇವರ ಒಂದು ಆಂತರಿಕ ಶಕ್ತಿಯನ್ನು ಪ್ರತಿಬಿಂಬಿಸ್ತಕ್ಕಂತಹ ನಂಬರ್ ಆಗಿದೆ. ಈ ರೀತಿ ಈ ಮೂರು ಅಂತಕ್ಕಂಥದ್ದು ಹಾಗಾದರೆ ಏನನ್ನು ಸೂಚಿಸುತ್ತೆ, ಯಾವುದನ್ನು ಸೂಚಿಸುತ್ತೆ, ಅದನ್ನೆಲ್ಲ ನಾವು ಮುಂಬರತಕ್ಕಂಥ ವಿಡಿಯೋಗಳನ್ನು ನೋಡೋಣ. ಆದರೆ ಅಲ್ಲಿವರೆಗೆ ನೀವು ಹೋಮ್ವರ್ಕ್ ಅಂತ ಅಂದ್ಕೊಳ್ಳಿ. ಈ ಒಂದು ಮ್ಯಾಜಿಕಲ್ ಸ್ಕ್ವೇರ್ ಬಾಕ್ಸ್ನ ನೀವು ನಿಮ್ಮ ಡೇಟ್ ಆಫ್ ಬರ್ತ್ಗೆ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ಆಂತರಿಕ ಶಕ್ತಿಯ ನಂಬರನ್ನು ಸಹಿತ ತೆಗೆದಿಟ್ಕೊಳ್ಳಿ. ಇದು ನಿಮ್ಮದಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸ್ದು ತೆಗೀರಿ, ನಿಮ್ಮ ಒಂದು ರಿಲೇಟಿವ್ಸ್ ತೆಗೀರಿ, ಹಾಗೆ ಆ ಅನೇಕ ಜನರದನ್ನು ಬೇಕಾದರೆ ನೀವು ಅಂತಹ ಒಂದು ನಂಬರನ್ನು ತೆಗೆದು ಇಟ್ಕೊಳ್ಳಿ. ಮತ್ತೆ ನಾವು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.